Kanchivaram silk sarees, Mysore silk sarees, Banaras silk sarees, Pochampally silk sarees, ikat silk, tish silk, soft silks, wedding collection also available. Muhurtham sarees, Ramraj shirts, panche kurti, fancy sarees, saree, petticoat, ಗೃಹ ಪ್ರವೇಶ ಕಾರ್ಯಕ್ರಮ, ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ, ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.
ಡಿಸೈನ್ಸ್ ಚೇಂಜ್ ಆಯ್ತಾ?
ತಾಡಿಗೋಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗೀತಾ ಶ್ರೀನಿವಾಸರವರು ಹಾಗೂ ಉಪಾಧ್ಯಕ್ಷರು ಲಕ್ಷ್ಮೀ ದೇವಮ್ಮರವರು ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರ ಬೆಂಬಲಿತರು ಆಗಿದ್ದು, ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಸ್ಥಾನಕ್ಕೆ ಚುನಾವಣೆ ಪ್ರಕ್ರಿಯೆಯಂತೆ ನಡೆದು ಚುನಾವಣಾ ಅಧಿಕಾರಿಗಳು ಸುಬಾನ್ ರವರು ಚುನಾವಣೆ ಪ್ರಕ್ರಿಯೆ ನಿಗದಿತ ಸಮಯಕ್ಕೆ ಪ್ರಕ್ರಿಯೆ ಆರಂಭಿಸಿದ್ದು, ಚುನಾವಣೆ ಸಮಯದಲ್ಲಿ PDO Gopal Reddy, SDA Srinivas, DEO Prabhakar, panchayat bill collector ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗೊತ್ತುಪಡಿಸಿದ ಚುನಾವಣಾ ಅಧಿಕಾರಿಗಳು ಮಾತನಾಡಿ, ಈ ದಿನ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆಸಲಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಗೀತಾ ಎಂಬುವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸಿಲ್ಲ. ಆದ ಕಾರಣ ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆ ಮಾಡಿದ್ದೇವೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಲಕ್ಷ್ಮೀದೇವಮ್ಮ ಒಂದೇ ನಾಮಪತ್ರ ಸಲ್ಲಿಸಿದ್ದು, ಆದ ಕಾರಣ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಣೆ ಮಾಡಿದ್ದೇವೆ. ಒಟ್ಟು ಸದಸ್ಯರು 19 ಇದ್ದು, ಈ ದಿನ ಚುನಾವಣೆಗೆ 13 ಸದಸ್ಯರು ಹಾಜರಾಗಿದ್ದಾರೆ ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಮಾಜ ಸೇವೆ ಹಾಗೂ ಸದಸ್ಯರು ಮಾತನಾಡಿ, ಈ ದಿನ ಗ್ರಾಮ ಪಂಚಾಯಿತಿ ಗೀತಮ್ಮರವರು ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ, ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಲಕ್ಷ್ಮೀದೇವಮ್ಮ ಎಂಬುವರು ಅವಿರೋಧವಾಗಿ ಆಯ್ಕೆ. ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಆಯ್ಕೆಯಾಗಿರುವ ಕಾರಣ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಮ್ಯಾಕಾಲ ನಾರಾಯಣಸ್ವಾಮಿರವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು ತಿಳಿಸುತ್ತೇವೆ. ಅದೇ ರೀತಿ ಗ್ರಾಮ ಪಂಚಾಯಿತಿ ಸದಸ್ಯರ ಒಮ್ಮತದಿಂದ ಕೆಲಸ ನಿರ್ವಹಿಸಲು ಎಲ್ಲ ಸರ್ಕಾರದ ಸೌಲಭ್ಯಗಳು ಎಲ್ಲರಿಗೂ ಒದಗಿಸುತ್ತೇವೆ. ಈ ಸಂದರ್ಭದಲ್ಲಿ ಸಮಾಜ ಸೇವಕರು, ಪೆಟ್ರೋಲ್ ಬಂಕ್ ಮಾಲೀಕರು ಶ್ರೀನಿವಾಸ್ರವರು ಮಾತನಾಡಿ, ಮೊಟ್ಟ ಮೊದಲಿಗೆ ಗಣ್ಯರಿಗೆ ಹಾಗೂ ಗೌರವಾನ್ವಿತ ಚುನಾಯಿತ ಎಲ್ಲ ಸದಸ್ಯರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಮ್ಮ ಅಧಿಕಾರ ಅವಧಿಯಲ್ಲಿ ಮೊದಲ ಆದ್ಯತೆ ಎಲ್ಲ ಗ್ರಾಮಗಳ ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನ ಹರಿಸುತ್ತೇವೆ. ಈ ಚುನಾವಣೆಗೆ ಸಹಕರಿಸಿದ ಗೌರವಾನ್ವಿತ ಗಣ್ಯರು ಅಶೋಕ್ ರವರು, ಭಾಸ್ಕರ್ ರವರು, ಮ್ಯಾಕಾಲ ನಾರಾಯಣ ಸ್ವಾಮಿ, ಈ ಭಾಗದ ಗಣ್ಯರು ಹಾಗೂ ಮುಖಂಡರು, ಹಿರಿಯರು ಮೋಹನ್ ರವರು ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ಅಭಿವೃದ್ಧಿ ಹೆಚ್ಚಿನ ರೀತಿಯ 24 ಗಂಟೆ ಸೇವೆ ಸಲ್ಲಿಸುತ್ತೇವೆ. ಹಾಗೂ ಗೌರವಾನ್ವಿತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನ ಅಭಿವೃದ್ಧಿಗೆ ಸಹಕಾರ ಸದಾ ನೀಡುತ್ತೇವೆ. ಈ ದಿನ ಚುನಾವಣೆಗೆ ಬಂದಿರುವ ಎಲ್ಲರಿಗೂ ಅಧ್ಯಕ್ಷರು ಗೀತಮ್ಮ ಶ್ರೀನಿವಾಸ್ ಮತ್ತು ಹಿರಿಯ ಮುಖಂಡ ಮೋಹನ್ ರವರ ಅಭಿಮಾನಿಗಳು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ಒಂದು ಆಯ್ಕೆಯ ಯಶಸ್ವಿಗೆ ಮೂಲ ಕಾರಣಕರ್ತರಾದಂತಹ ಮ್ಯಾಕಲ ನಾರಾಯಣಸ್ವಾಮಿ ಅಣ್ಣನವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಒಂದು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ 19 ಜನ ಸದಸ್ಯರಿದ್ದು, ಎಲ್ಲ ಸದಸ್ಯರು ಒಮ್ಮತದಿಂದ ಕೆಲಸ ನಿರ್ವಹಿಸುತ್ತೇವೆ. ಹಾಗೆಯೇ ಎಲ್ಲ ಗ್ರಾಮಗಳ ಮೂಲ ಸೌಲಭ್ಯಗಳನ್ನು ಬಗೆಹರಿಸಿಕೊಳ್ಳುತ್ತೇವೆ. ಹಾಗೆಯೇ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನು ಗ್ರಾಮದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವಂತೆ ಕಾರ್ಯನಿರ್ವಹಿಸುತ್ತೇವೆ.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. 19 ಜನ ಇದ್ದೀವಿ ನಾವು. 13 ಜನ ನಮಗೆ ಸಹಕರಿಸಿದ್ದಾರೆ. ಅವ್ರ ಮುಖಾಂತರ ನಾವು ಎಲ್ಲ 19 ಊರು ನಮ್ಮ ಊರುಗಳಲ್ಲಿ ಹೋಗಿ ಏನು ಮೂಲ ಸೌಲಭ್ಯ ಸೌಕರ್ಯಗಳಿದೆಯೋ ಅದೆಲ್ಲ ನನ್ನ ಜವಾಬ್ದಾರಿ ತಗೊಂಡು ನಾವು ನೋಡ್ತೀವಿ, ಬಗೆಹರಿಸ್ತೀವಿ ಅಂತ ನಾವು ಒಂದು ಮಾತು ಹೇಳ್ತಾ ಇದ್ದೀವಿ. ಅವರು ನಮಗೆ ಅವ್ರ ಸಹಕಾರದಿಂದ ನಾವು ಇದು ಆಗಿದ್ದೀವಿ. ಅವ್ರಿಗೂ ಒಂದು ಹೃದಯಪೂರ್ವಕ ನಮಸ್ಕಾರಗಳು. ಈ ಅಶೋಕಣ್ಣ ಬಂದಿದ್ದಾರೆ, ಇಲ್ಲಿ ಶ್ರೀರಾಮಣ್ಣ ಬಂದಿದ್ದಾರೆ, ಭಾಸ್ಕರಣ್ಣ ಬಂದಿದ್ದಾರೆ. ಅವ್ರಿಗೆಲ್ಲ ನಮ್ಮ ಹೃದಯಪೂರ್ವಕ ನಮಸ್ಕಾರಗಳು. ಈ ಮೋಹನ್ ಇದ್ದಾನೆ, ಮೇಯ್ನು ನಮ್ಮ ಮೋಹನ್ನು ನಾವು.
1/2025ರಂದು ತಾಡಿಗೋಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನು ನಡೆಸಲಾಯಿತು. ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಗೀತಾ ಎಂಬುವರ ನಾಮಪತ್ರ ಸಲ್ಲಿಸಲಾಗಿತ್ತು. ಹೌದು, ಅದು ಕೂಡ ಕ್ರಮಬದ್ಧವಾಗಿದೆ. ಬೇರೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಶ್ರೀಮತಿ ಗೀತಾರವರನ್ನ ತಾಡಿಗೋಳ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಯಿತು, ಅವಿರೋಧವಾಗಿ ಘೋಷಣೆ ಮಾಡಲಾಯಿತು. ಅದೇ ರೀತಿ ಶ್ರೀಮತಿ ಲಕ್ಷ್ಮೀದೇವಮ್ಮ ಅವರು ಕೂಡ ಕೇವಲ ಒಂದೇ ಒಂದು ನಾಮಪತ್ರ ಬಂದಿತ್ತು. ಇವರನ್ನು ಕೂಡ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದರಿಂದ ಈ ಮೂಲಕ ಘೋಷಣೆ ಮಾಡಲಾಯಿತು.
ಎಷ್ಟು ಸದಸ್ಯರು ಹಾಜರಿದ್ದಾರೆ?
ಗ್ರಾಮ ಮತ್ತು ಟೋಟಲ್ ನಮ್ದು 19 ಸ್ಥಾನದಲ್ಲಿ 13 ಜನ ಹಾಜರಾಗಿದ್ದಾರೆ.
ಸರ್, ಈ ದಿನದಿಂದ ತಾಡಿಗೋಳ ಪಂಚಾಯತಿಯಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರ ಅವಿರೋಧವಾಗಿ ಆಯ್ಕೆಯಾಗಿ ಮುಂದಿನ ಅಧಿಕಾರ ಅವಧಿವರೆಗೂ ಈ ದಿನದಿಂದ ಚಲಾಯಿಸ್ತಾರೆ.
ಹೌದು.
Okay, thank you.
ಅನೌನ್ಸ್.
ನಾಮಿನೇಷನ್ ಫಾರ್ಮ್ ತಗೊಳಕ್ಕೆ 5 ನಿಮಿಷ ಟೈಮ್ ಇದೆ, ಯಾರೋ ತಗೊಳ್ಳೋದಿದ್ರೆ ತಗೊಳ್ರಿ.
ಓ ಚಿಂತಾಮಣಿ ಯಾರೋ ಆಪತ್ತು ಬಂದು ಕೊಟ್ಟಾರ.
ತಗೊಳ್ರಪ್ಪ.